ಚಿತ್ರನ ಗಮನವಿಟ್ಟು ನೋಡಿ, ಆಯ್ತಾ? ನಂತರ ಅದರಲ್ಲಿರುವ ವಸ್ತುಗಳ ಬಗ್ಗೆ ಕೇಳುವ ಪ್ರಶ್ನೆಗೆ ಉತ್ತರ ಕೊಡಿ. ಸ್ಟೌವ್ ಮೇಲೆ ಯಾವ ಕಲರ್ ಕೆಟಲ್ ಇದೆ? ಉತ್ತರ ರೆಡ್ ಕಲರ್ ಕೆಟಲ್. ಸಿಂಕ್ ಹತ್ತಿರ ಯಾವ ಅನಿಮಲ್ ರಿಲ್ಯಾಕ್ಸ್ ಆಗಿದೆ? ಉತ್ತರ ಬೆಕ್ಕು. ಓವನ್ ಒಳಗೆ ಯಾವ ಫುಡ್ ಐಟಮ್ ಬೇಕಾಗುತ್ತಿದೆ? ಉತ್ತರ ಪಿಜ್ಜಾ. ಕಿಚನ್ ಮೇಲಿರುವ ಕ್ಲಾಕ್ನಲ್ಲಿ ಟೈಮ್ ಎಷ್ಟು? ಅಂದಾಜು 10 ಗಂಟೆ 10 ನಿಮಿಷ. ಕಿಚನ್ ಟೇಬಲ್ ಮೇಲೆ ಒಂದು ಬುಕ್ ಇದೆ, ಸರಿನಾ ತಪ್ಪಾ? ಸರಿ. ಕಟಿಂಗ್ ಬೋರ್ಡ್ ಹತ್ತಿರ ಯಾವ ವೆಜಿಟೇಬಲ್ ಇದೆ? ಉತ್ತರ ಕ್ಯಾರೆಟ್. ಎಷ್ಟು ವುಡನ್ ಸ್ಪೂನ್ಸ್ ಒಂದು ಕಪ್ನಲ್ಲಿ ಹಾಕಲಾಗಿದೆ? ಉತ್ತರ 4 wooden spoons. Gas stove knobs ಎಷ್ಟು ಇದೆ? ಉತ್ತರ 5 ನಾಬ್ಸ್ ಇದೆ. ಸ್ನೇಹಿತರೆ, ಎಷ್ಟು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ರಿ ಅಂತ ಕಾಮೆಂಟ್ನಲ್ಲಿ ಹೇಳಿ. ಹಾಗೆ ಇದೇ ಥರದ ವಿಡಿಯೋ ಎಂಜಾಯ್ ಮಾಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.